ಹಾರ ಹಾಕು, ಹಾರ ಹಾಕೊಡ್ರಿ, ಹಾಕೊಡ್ರಿ. ಅಲ್ಲಿ ಹಚ್ಕೆ ಹಚ್ಕೆ ಹಾಕ್ಬೇಡ್ರಿ, ಮಾತ್ರ ಹಾಕೋರಿ.
ಸ್ವಾರ್ಥ ಸ್ವಾರ್ಥಕ್ಕಾಗತ್ತ ಅಧ್ಯಕ್ಷ ಮಾಡಿದ್ದಕ್ಕೆ ನಿಮ್ಮ
ಏ ಅಧ್ಯಕ್ಷರು ನೀವ, ನಾವು ನಿಮ್ ಹಿಂದಿರೋರು ನಾವು.
ಅಲ್ರಿ ಅಲ್ಲ ಅಲ್ಲ
ಅಲ್ಲ, ಆ, ಗುಲಾಬಿ.
ಮಾರ್ ಫೋಟೋ ಮಾರಿ ಫೋಟೋ ಮಾರ್. ಇವತ್ತ ಲೋಕಾಪುರ ರೈಲು ನಿಲ್ದಾಣದಿಂದ ಭದ್ರತಾ ಸಮೀಕ್ಷಾ ರೈಲನ್ನು ಇವತ್ತ ಆ ರೈಲಲ್ಲಿ ನಾವು ಇವತ್ತು ಪ್ರಯಾಣ ಮಾಡಾಕತ್ತೀವಿ. ಇದು ಬಹಳ ದಿನಗಳ ಒಂದು ಕನಸು, ಬಾಗಲಕೋಟೆ ಜಿಲ್ಲೆಯ ಜನರ ಒಂದು ಕನಸು ಇವತ್ತ ನನಸು ಆಗ್ತಾ ಇದೆ ಅಂದ್ರೆ ಒಂದು ಬಹಳ ಹೃದಯ ತುಂಬಿ ಸಂತೋಷವನ್ನ ಇವತ್ತ ನಮಗೆ ಬರಾಕತೈತಿ. ಅಂದ್ರೆ ಹೋರಾಟನೂ ಮಾಡಿದೀವಿ, ಆ ಅದರಂತೆ ಆ ರೈಲಲ್ಲಿ ಕೂಡ ಇವತ್ತು ಪ್ರಯಾಣ ಮಾಡಾಕತ್ತೀವಿ ಅಂದ್ರೆ ನಾವು ಪುಣ್ಯವಂತರು. ಅದನ್ನೆಲ್ಲ ಕಾರಣೀಭೂತ ಯಾರಪ್ಪ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಸಮಸ್ತ ಜನ ಎಲ್ಲರೂ ಈ ಹೋರಾಟಕ್ಕೆ ಬೆಂಬಲವನ್ನು ನೀಡಿ, ಎಲ್ಲರೂ ಪ್ರೋತ್ಸಾಹವನ್ನು ನೀಡಿ, ಸಹಾಯ ಸಹಕಾರವನ್ನು ನೀಡಿ ಈ ಯೋಜನೆ ಅನುಷ್ಠಾನಗೊಳಿಸಕ ತಮ್ಮ ಎಲ್ಲ ಹೆಂಗ್ ಕೈ ಜೋಡಿಸಿದ್ರಿ ಅದ ಅದ ಒಂದು ಪ್ರತಿಫಲವಾಗಿ ಅದರ ಒಂದು ಸಹಾಯದಿಂದ ಇವತ್ತು ನಾವು ರೈಲು ಗಾಡಿಯಲ್ಲಿ ಪ್ರಯಾಣ ಮಾಡಾಕತ್ತೀವಿ. ಈಗಾಗಲೇ ಆ ರೈಲು ಪೂಜಾ ಮಾಡುವ ಮುಖಾಂತರ ಮತ್ತು ಆ ದೇವರಲ್ಲಿ ಪ್ರಾರ್ಥನೆ ಮಾಡುವ ಮುಖಾಂತರ ಎಲ್ಲ ಜನರಿಗೆ ಸುರಕ್ಷಿತವಾಗಿ ಈ ಮಾರ್ಗ ಒಂದು ಆ ಮುಂದುವರಿಯಲಿ, ಇಲ್ಲಿ ಜನ ಏನು ಅಡ್ಡಾಡ್ತಾರ ಅವ್ರದ್ದು ಎಲ್ಲರೂ ಒಳ್ಳೆಯದಾಗಲಿ, ಎಲ್ಲರಿಗೆ ಈ ರೈಲುದಿಂದ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಗಾಡಿ ಪ್ರಾರಂಭ ಆಗೈತಿ. ಮಾನ್ಯ ನೈಋತ್ಯ ರೈಲ್ವೆ ಭಾಗದ ಸುಮಾರು ಇಪ್ಪತ್ತು ವಿಭಾಗಗಳದಾವ. ಆ ಎಲ್ಲ ವಿಭಾಗಗಳ ಮುಖ್ಯಸ್ಥರು ಇವತ್ತು ರೈಲಲ್ಲಿ ಅದಾರ. ಅವರೆಲ್ಲರೂ ಈ ರೈಲ ಮಾರ್ಗವನ್ನ ಪರಿಶೀಲನೆ ಮಾಡ್ಯಾರ ಮತ್ತು ಎಲ್ಲ ಪರಿಶೀಲನೆ ಮಾಡಿ ರೈಲ್ವೆ ಹಳಿಗಳ ಭದ್ರತೆಯನ್ನು ಬಳಸಿ ಇಲ್ಲಿ ಉದ್ಘಾಟನೆ ಮಾಡಿ ಇವತ್ತು ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಈ ರೈಲನ್ನ ಈಗ ಚಲಿಸ್ ಚಲಿಸ್ತಾ ಇದೆ. ಒಂದು ನೂರ ಐವತ್ತು ಕಿಲೋಮೀಟರ್ ಓಡುವಂತ ವ್ಯವಸ್ಥೆಯಲ್ಲಿ ಈ ಮಾರ್ಗ, ಈ ರೈಲು ಹಳಿಗಳನ್ನ ನಿರ್ಮಾಣ ಮಾಡಲಾಗಿದೆ. ಆ ಈ ರೈಲಿನ ವೇಗ ಈಗ ಸದ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಅದ. ಆಮ ಅದರಂತೆ ವೇಗವಾಗಿ ಒಂದು ನೂರ ಐವತ್ತು ಕಿಲೋಮೀಟರ್ದಲ್ಲಿ ವೇಗದಲ್ಲಿ ಓಡಿಸ್ತಾರ. ಓಡಿಸಿ ಇಲ್ಲೇ ಇರುವಂತ ನ್ಯೂನ್ಯತೆಗಳನ್ನ, ಅಂದ್ರೆ ರೈಲು ಮಾರ್ಗದಲ್ಲಿ ಬರುವಂತ ಸಿಗ್ನಲ್ಗಳನ್ನ, ಪಾಯಿಂಟ್ಗಳನ್ನ ಮತ್ತು ಲೂಪ್ ಲೈನ್ಗಳನ್ನ ಇತ್ಯಾದಿ ಇತ್ಯಾದಿ ಏನು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್, ಈ ಎಲ್ಲ ಡಿಪಾರ್ಟ್ಮೆಂಟ್ಗಳ ಅಧಿಕಾರಿಗಳು ಇವತ್ತು ಈ ಟ್ರೈನ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರಂತೆ ಈ ಎಲ್ಲ ಪರಿಶೀಲನೆ ಒಳಗ ಈ ಮಾರ್ಗ ಯಶಸ್ವಿ ಆತಂದ್ರ ನಾಳಿಂದ ಈ ಯೋಜನೆ ಮಾರ್ಗ ಹಾ, ಪ್ರಾರಂಭ ಮಾಡ್ತಾರ.